Mummy, so hot.
Yes, I'm always hot.
Yes, yes, yes.
Mummy mummy.
ಯಾಕೆ, ಏನಾಯ್ತು?
ಮಮ್ಮಿ ಮಮ್ಮಿ, ಯಾರೋ ಹೊರ ಬಂದಾರ ನೋಡು.
ಏನೇ, ಏನಾಯ್ತು?
ಮಮ್ಮಿ ಮಮ್ಮಿ, ಯಾರೋ ಹೊರ ಬಂದಾರ ನೋಡು.
ಅಯ್ಯೋ, ಅಲ್ಲೊಂದ್ ರೂಪಾಯಿ ಇಟ್ಟಿನಿ, ಕೊಟ್ ಬರೋಗಮ್ಮ.
ಅಮ್ಮ, ಮೂರ್ ಜನ ಇದಾರೆ.
ಅಯ್ಯೋ ಪುಟ್ಟ, ಭಿಕ್ಷೆ ಬೇಡೋದಕ್ಕೆ ವಿತ್ ಫ್ಯಾಮಿಲಿನ ಬಂದ್ಬಿಟ್ಟಿದಾರಾ?
ಹಾ.
ನಡಿ, ನಾನು ಬರ್ತೀನಿ, ಅದೇನ್ ನೋಡ್ತೀನಿ.
ಏ ಮಮ್ಮಿ ಮಮ್ಮಿ, ಅಲ್ಲಿ ನೋಡ, ಭಿಕ್ಷಾ ಬೇಡಾಕ್ ಬಂದಾರ, ಲೈನ್ ಮಾಡ್ಕೊಂಡ್ ಬಂದಾರ.
ಮಮ್ಮಿ ಮಮ್ಮಿ, ಅವ್ರು ನನ್ನ ಬೆಗ್ಗರ್ಸ್ ಅನ್ಕೊಂಡಿದ್ದಾರೆ.
Huh? Huh?
ಇಹಿಹಿ.
ಏ ಪೆದ್ದಿ, ಅವ್ರ ಬೀಗ್ರು ಕಣಲೇ. ಓ ಏ ಸರಿ, ಅವ್ರ ಬೀಗ್ರು. ಓ ಬನ್ನಿ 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 ಬನ್ನಿ. ಅಯ್ಯೋ ಬೀಗ್ರೆ, ಬನ್ನಿ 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 ಬನ್ನಿ. ಆ, ಚಪ್ಪಲ್ ಆ ಕಡೆ ಬಿಟ್ಟು, ಫುಟ್ವೇರ್ ಆ ಕಡೆ ಬಿಟ್ಬಿಡಿ, ಬನ್ನಿ ಒಳಗೆ.
She's so hot.
Oh, it's very hot.
She's so hot. Wow! Very nice house.
Yeah, yeah, yes.
Yeah, yeah.
ಓ ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
Oh, darling.
Aunty, nice to meet you.
Oh!
ಏ, ಛೀ.
Hey dad.
Oh, sorry, baby, sorry.
ಬೀಗ್ರೆ, ಅಲ್ಲಿ ಕೂಡ್ರಿ.
<laughs> Okay, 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 okay. <laughs> Back ಅವರೇ, good morning, good morning. How are you? Nice to meet you. <laughs>
ಹಾ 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 ಹಾ
Oh, I so tired.
ಅಯ್ಯೋ, ನಿಮ್ಮೂರ್ ಬರುವಷ್ಟರಲ್ಲಿ ಸಾಕ್ ಸಾಕಾಗೋಯ್ತು.
Yes, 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 yes.
ಹಾ ಹಾ ಹಾ.
<laughs>
ಅಜ್ಜಿ ಅಜ್ಜಿ, ನಿಂಗೆ ಪಾಪ ವಯಸ್ಸಾಗಿದ್ದಲ್ಲ.
Oh Ram! Nonsense! What is this? What she's talking?
John, it's too much.
I'm sweet sixteen.
ಅಯ್ಯೋ ಬೀಗ್ರೆ, ಈ ಹುಡುಗಿ ಮಾತನ್ನ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ಅಯ್ಯೋ ಸುಮ್ಮನೆ ಕೂತ್ಕೊ ನೀನು. ಬೀಗ್ರೆ, ಏನ್ ಕುಡಿತೀರಾ?
Oh nice. ನನಗೆ just thirty whisky.
With ice cube.
Yeah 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 yeah.
Snacks.
ಅಯ್ಯೋ, ನಾನು ಅದನ್ ಕೇಳಿಲ್ಲ ರೀ, ಟೀ ಕುಡಿತೀರೋ ಕಾಫಿ ಕುಡಿತೀರೋ ಅಂತ ಕೇಳಿದ್ದು.
Oh Ram, so dirty peoples. ಈ ಹೋಟ್ಲಲ್ಲಿ ನಾವು ಟೀ ಕಾಫಿ ಕುಡಿದ್ರೆ ನಮ್ ಬ್ಯೂಟಿ ಏನಾಗಬಾರ್ದು?
ಏ ಅಜ್ಜಿ, ನಾವು ಗುಡ್ ಪೀಪಲ್.
ಹೇ ಡ್ಯಾಡ್, ತುಂಬಾ ಹಾಟ್ ಇದೆ, ಸ್ವಲ್ಪ ಈಸಿಯಾಗಿ ಹೇಳ್ತೀರಾ?
Yes yes yes.
ಅಯ್ಯೋ ಬೀಗ್ರೆ, ನಮ್ಮ ಮನೇಲಿ ಎ ಸಿ ಇಲ್ಲ, ಫ್ಯಾನೇ ಇರೋದು, ಹಾಕ್ಲಾ?
ಛೇ, ಅದನ್ನೇ ಹಾಕಿ ಜ್ಯೂಸ್ ತಗೊಂಡ್ ಬನ್ನಿ ಒಂದ್ ಸ್ವಲ್ಪ.
ಬೀಗ್ರೆ, ಹಾಗೆ ನಿಮ್ಮ ಹುಡುಗನ ಕೈಲಿ ಕಳಿಸಿ ಜ್ಯೂಸ್ನ. ಓ ಆಲ್ಸೋ ನೈಸ್. ತಗೊಳ್ಳಿ.
What is this?
This is avalakki.
Oh, really?
ಅವಲಕ್ಕಿ.
ಅವನ ಮಾಡೇನ್ರಿ. ಬಾರಪ್ಪ, ನಾಚ್ಕೋಬೇಡ, ಬಾರು.
Oh, nice guy, darling, sweetheart.
ಅಕ್ಕ, ಹುಡುಗಿ ಮಾತ್ರ ಮಸ್ತ್ ಅದಾಳ.
ಏಯ್ ಹಾತ್ರ ಕೆಟ್ಟವನ್ಯ, ಅವ್ರು ನಿಮ್ಮ ಅತ್ತೆ ಆಗ್ಬೇಕು.
ಆ.
ಏಯ್ ಬಾಯಿ ಮುಚ್ಚಲೇ, ನೊಣ ಓದಿತು. ಏಯ್ ನಾಚ್ಕೋಬೇಡ, ಜ್ಯೂಸ್ ತಗೋ.
Nice, very nice. Juice ತಗೊಳ್ಳಿ. Nice nice, very nice, nice.
Nice juice.
Nice boy, nice boy. <laughs> ಹ್ಮ್ ಏನಪ್ಪಾ, ಏನ್ ಹೆಸರು ನಿಂದು? ಆ ಏನ್ ಕೆಲಸ ಮಾಡ್ತೀಯಾ? ನನ್ನ ಹೆಸರು ಸುರೇಶ್ ರೀ. ನಾ ಮನೆ ಕೆಲಸ ಎಲ್ಲ ಮಾಡ್ತೀನಿ. Nice boy, nice boy.
ಹೌದು, ನಿನ್ ಕ್ವಾಲಿಫಿಕೇಶನ್ ಏನ್ ಮಾಡ್ಕೊಂಡಿದೀಯಾ?
ನಾನು ಜಸ್ಟ್ ಎಂ ಎ ಪಾಸ್ ಮಾಡ್ಕೊಂಡಿದ್ದೀನಿ.
ರತ್ನ ಅವರೇ, ನಿಮ್ ಹಾಬಿ, ನಿಮ್ ಹಸ್ಬೆಂಡ್?
ಹಾ ಬೀಗ್ರೆ ಇಲ್ಲೇ ಮಾರ್ಕೆಟ್ಗೆ ಹೋಗ್ದೆ, ಅದೇ ಬಂದೇ ಬಿಟ್ರು.
ಹಾ, ಹೌದಾ?
ನೋಡಿ ಬಂದೇ ಬಿಟ್ರು. ಓ ಇಲ್ಲೇ.
<laughs>
ನಮಸ್ಕಾರ ನಮಸ್ಕಾರ.
Glad to meet you, glad to meet you. <laughs>
Ramesh ಅವರೇ, ನಮ್ ಹುಡುಗಿ ಬಗ್ಗೆ ಎಲ್ಲ ಗೊತ್ತು ತಾನೆ?
Yes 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 yes.
ಹಾ ಹಾ, ನಮ್ಮ ಮನೆಯವರೆಲ್ಲ ಹೇಳ್ಯಾರ್ರಿ. ನಮ್ಮ ಮನೆಯವ್ರು ಹೆಂಗ್ ಹೇಳ್ತಾರ ಎಲ್ಲ ಹಂಗರಿ.
Hey mom, ನಿಮಗೆ ಹುಡ್ಗ ಇಷ್ಟ ಆದ್ರೆ ಅವನಿಗೆ ಡಾನ್ಸಿಂಗು ಅಂಡ್ ಸಿಂಗಿಂಗ್ ಬರುತ್ತಾ ಕೇಳಿ.
ಓಕೆ. ಹೇ ರತ್ನ, ರಮೇಶ್ ಅವರೇ, ನಿಮ್ಮ ಮಗನಿಗೆ ಸಿಂಗಿಂಗ್ ಡಾನ್ಸಿಂಗ್ ಬರುತ್ತಾ?
ಹಾ ಹೌದು, ಸಿಂಗಿಂಗು ಡಾನ್ಸಿಂಗು ಎರಡೂ ಬರುತ್ತೆ.
Oh so nice.
Nice. Suresh, please you sing the song.
ಅದೇ ಕಣೋ, ಅವಾಗ ಹೇಳ್ತಿದ್ದಲ್ಲ, ಈಗ ಹೇಳ್ಬಿಡು.
ಹಾ ಸರಿ ಸರಿ. ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ಟಾಮ್ ಟಾಮ್ ಟಾಮ್, ಓಹೋ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, Tom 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 Tom.
Hey mom, stop it yeah. It's old song yeah.
ಏನಪ್ಪ, ನಿಂಗೆ ಫಿಲ್ಮ್ ಸಾಂಗ್ ಬರಲ್ವಾ?
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನೇಕೆ ಕರಗಿದೆನೋ ಕರಗಿದೆನೋ.
Mom, I can't tolerate. Hey mom, it's so irritation mom.
Cool cool baby.
Hey mom, close the topic. Next question please.
ಹಾ ಮಿಸ್ಟರ್ ಸುರೇಶ್, ನಿಮಗೆ ಕುಕಿಂಗ್ ಬರುತ್ತಾ?
ಬೀಗ್ರೆ, ಅವನಿಗೆ ರೊಟ್ಟಿ ಬಿಟ್ಟು ಬಾಕಿ ಎಲ್ಲ ಬರ್ತೈತಿ.
ಹಾ, ನಿಮ್ಗೆ ಪಿಜ್ಜಾ ಮಾಡಕ್ ಬರುತ್ತಾ? ನನ್ನ ಬ್ರದರು?
Weekly two time chicken and mutton ಮಾಡಕ್ ಬರುತ್ತಲ್ವಾ? Mom, what is this nonsense ನಾ?
ಶೇ ಬೇಬಿ.
ಏಯ್ ಸುರೇಶ, ಬರುತ್ತೆ ಅಂತ ಹೇಳು, ನಾನು ಕಲಿಸ್ಕೊಡ್ತೀನಿ.
ಛೇ ಛೇ ಛೇ, ನಮ್ಮ ಹುಡುಗಿಗೆ weekly two times chicken mutton ಬೇಕೇ ಬೇಕು.
ಬರುತ್ತೆ ಅಂತ ಹೇಳು, ಇಲ್ಲಾಂದ್ರೆ ಕನ್ಯೆನೇ ಸಿಗೋಂಗಿಲ್ಲ. ಇಲ್ಲಿವರೆಗೂ ನೂರ್ ಕನ್ಯೆ ನೋಡಿದೀವಿ. ಓಕೆ ಬೇಗ ಬರುತ್ತೆ ಬರುತ್ತೆ.
ನೋಡಿ, ನನ್ನ ಮಗಳನ್ನು ಹುಲಿ ತರ ಸಾಕಿದೀವಿ. ಸೊ ಅವಳಿಗೆ ಟೈಮ್ ಟು ಟೈಮ್ ಕುಕಿಂಗ್ ಮಾಡಿ ಹಾಕ್ಬೇಕು.
ಏ ಡಾರ್ಲಿಂಗ್, ಹುಲಿ ಅಲ್ಲ, ಹೂ ಹೂ ತರ ಆಗ್ಬೇಕು.
ಓ ಹೂ ಎಸ್, ಹೂ ತರ ಸಾಕ್ಬೇಕು.
ನೋಡಿ ಅತ್ತೆಯವ್ರೆ, ನಿಮ್ಮ ಮಗಳನ್ನ ಡೇನಲ್ಲಿ ಡೇ ಡ್ರೆಸ್ಸು, ನೈಟಲ್ಲಿ ನೈಟ್ ಡ್ರೆಸ್ಸು, ಹಾಗೆ ಹೊರಗಡೆ ಮಾರ್ಕೆಟಿಗೆ ಹೋದಾಗ ಬಾಡಿಗಾರ್ಡ್ ತರ ನೋಡ್ಕೊಂತೀನಿ. ನಿಮ್ಮ ಮಗಳನ್ನ ಒಂಥರ ಹೂ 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 ತರ ನೋಡ್ಕೊಂತೀನಿ, ನೋಡ್ಕೊಂತೀನಿ.
Is it okay?
What ever, ನಾ ಹೇಳ್ದಾಗೆ ಕೇಳ್ಬೇಕು. ಕೂಡಂದ್ರೆ ಕೂಡ್ಬೇಕು, ನಿಲ್ಲಂದ್ರೆ ನಿಲ್ಬೇಕು, ಓಕೆನಾ?
Yes madam.
ಇವರು ಹಾಗೆ ಮಾಡ್ತಾರೆ ಮನೆಯಲ್ಲಿ, ಅಮ್ಮವರ ಗಂಡ.
ರತ್ನಾವ್ರಿ, ರಮೇಶ್ ಅವರೇ, ಹುಡುಗನೂ ಓಕೆ, ನಮ್ಗೆಲ್ಲಾನು ಓಕೆ. ಆದ್ರೆ ಕೊಡ್ತಗೊಳ್ಳೋ ವ್ಯವಹಾರ ಇನ್ನೂ ಮುಗ್ದಿಲ್ಲಲ್ವಾ?
ಅಂದ್ರೆ
<laughs> ಅಂದ್ರೆ ವಧುದಕ್ಷಿಣೆ ಬಿಗ್ರೆ, ಈಗ ಕಾಲ ಬದಲಿ ಆಗಿದೆ.
ಅಯ್ಯೋ ಅಕ್ಕ, ವಧು ದಕ್ಷಿಣನ ಎಷ್ಟು ಕೊಡಬೇಕು ಏನು, ಎಷ್ಟು ಕೇಳ್ತಾರೆ ಏನೋ ಅವ್ರು.
ಅಯ್ಯೋ ಸುಮ್ನಿರಪ್ಪ, ಈಗಿನ ಕಾಲದಾಗ ಹೆಣ್ ಸಿಗೋದೇ ಕಷ್ಟ. ಏನೋ ಒಂದ್ ಮ್ಯಾನೇಜ್ ಮಾಡಿದ್ರಾಯ್ತು.
ನೋಡಿ ಬೀಗ್ರೆ, ನಮ್ಮ ಮಗಳು ಮೈ ತುಂಬಾ ಗೋಲ್ಡ್ ಬೇಕು. ಫೈವ್ ಲ್ಯಾಕ್ಸ್ ರುಪೀಸ್ ಕ್ಯಾಶ್, ಮತ್ತೆ ಮಗನ ಹೆಸರಿದ್ದಿದ್ದ ಆಸ್ತಿ ಎಲ್ಲ ನನ್ನ ಮಗಳಿಗೆ ಆಗ್ಬೇಕು.
ಹಾ,
Mom, so sweet yeah mom.
Yes baby, you are hundred percent correct. I like it. <laughs>
ಹಾ ರೀ, ನೀವ್ ಹೇಳಿದ್ದೆಲ್ಲ ಶರ್ತ್ ಓಕೆ ಐತ್ರಿ. ನಮ್ಮ ಮನೆಯವ್ರು ಹೆಂಗ ಹೇಳ್ತಾರ ಹಂಗರಿ, ನಮ್ದೇನಿಲ್ಲ ಅಭ್ಯಂತರ.
ಹ್ಞೂ, ನಮಸ್ಕಾರ ನಮಸ್ಕಾರ.
ಅಪ್ಪ ಇವರೇ ನೋಡು, ನಮ್ ಸುರೇಶನಿಗೆ ಹೆಣ್ ಕೊಡು ಅತ್ತೆ ಮಾವ.
ಹೌದ್ರಿ ಮಾವರ, ನಮ್ಮ ಹುಡುಗಗೆ ನೋಡಾಕತ್ತಿದ್ದಿದ್ದು ಒಂದ್ ನೂರ ಎರಡನೇ ಕನ್ಯಾ. ಅವ್ರ ಶರ್ತ್ ಎಲ್ಲಕ್ಕೂ ನಾವು ಒಪ್ಕೊಂಡಿವಿ. ಮಂದಿ ಭಾಳ ಚಲೋ ಅದಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಹೋ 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 ಹೋ, ಒಳ್ಳೆ ಬೀಗ್ರ, ಒಳ್ಳೆ ಬೀಗ್ರೆ ಸಿಕ್ಕಾರೆ, ಒಳ್ಳೆ ಬೀಗ್ರೆ ಸಿಕ್ಕಾರೆ. ಬೀಗ್ರ, ನಿಮ್ದು ಯಾವ ಊರ್ರಿಪ್ಪ? ನಿಮ್ನ ಎಲ್ಲೋ ನೋಡ್ದಂಗೆ ಐತಿ. ನಿಮ್ಮ ಮನೆ ಎಲ್ಲಿ ರೀ?
ಇವ್ರು ನಮ್ಮ ಅಪ್ಪಾರು ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಅದಾರ್ರಿ.
ಆ? ಆ?
ಹಾ,
ಆ?
ಓ, ಒಳ್ಳೆ ವೀರ ಸಿಕ್ಕಾರ, ಅಡ್ಡಿ ಇಲ್ಲ, ಒಳ್ಳೆ ವೀರ ಸಿಕ್ಕಾರು.
ಅಯ್ಯೋ ಬೀಗ್ರೆ, ಏನಾಯ್ತು? ಕೂಡ್ರಿ ಕೂಡ್ರಿ ಕೂಡ್ರಿ, ಕೂತ್ಕೊಳ್ರಿ ಬೀಗ್ರೆ.
ಇಲ್ಲ, ನಾ ಬರ್ತೇನೆ.
ಕುಂದಿರಿ ಬೀಗ್ರ, ಕುಂದಿರಿ. ಬರಾಬ್ಬರಿ ಹೋಳಿಗೆ ಊಟ ಉಣಿಸಿ ಏರೋಪ್ಲೇನ್ ಹತ್ತಿಸ್ಕ ಹತ್ತಿಸ್ಕ ಅಂತ ಕುಂದಿರಿ ಕುಂದಿರಿ ಬೀಗ್ರ. ನಿಮ್ಮವ್ರ ಎಷ್ಟು ಮನಿ ಹಾಳು ಮಾಡಿರಿ ನೀವು. ನಿಮ್ಮ ಮ್ಯಾಲ ನೂರ ಎರಡು ಕೇಸ್ ಅದಾವು, ನಿಮ್ಮನ್ನ ಒದ್ದೊಳಗ ಹಾಕ್ತೇನೆ ನಿಮ್ಮ ನಾನು.
ಡಾರ್ಲಿಂಗ್.
ನೋಡ್ರಪ್ಪ, ಈಗಿನ ಕಾಲದಾಗ ಯಾರು ಅಂತ ನೋಡ್ಕೊಂಡ ಯಾವಾರ ಮಾಡಕ್ ಕಲೀರಿ.
ನೀವು ಬಂದಿದ್ ಬಾಳ್ ಚಲೋ ಆತಪ್ಪ.
ಯಪ್ಪ, ನೀ ಬಂದ್ ಬಾಳ್ ಚಲೋ ಮಾಡಿದ್ನು, ನಾನು ಉಳಿಸಿದ್ ನೋಡಪ್ಪ ನೀನು.
ಅತ್ತ ಆಟ ಸ್ವಲ್ಪ ನೋಡ್ರಿ, ಆ ಕಡೆ ಈ ಕಡೆ ನೋಡ್ಕೊಂಡ ಯಾರು ಮಾಡ್ರಿ ಅಟ್ಟೊಂದಿಟ.
ಯಾರೋ ಇರ್ಬೋದು, ಈಗಿನ ಕಾಲದಾಗ ಏನ ವ್ಯವಹಾರ ಮಾಡ್ಬೇಕಂದ್ರ ನಾಲ್ಕ್ ಮಂದಿ ಕೇಳಿ, ನಾಲ್ಕ್ ಮಂದಿ ಕೂಡಿಸ್ಕೊಂಡು ಕರ್ಕೊಂಡು ತಿಳ್ಕೊಂಡು ವ್ಯವಹಾರ ಮಾಡ್ಬೇಕು. ಮತ್ತ ನೀವು.
ಮತ್ತ ನೀವು.